ಆಗ ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಇದಕ್ಕೆ ರಾಜ್ಯ ಸರ್ಕಾರ ವಿಶೇಷ ಅನುದಾನವನ್ನು ಕೊಟ್ಟಿರುವಂತಹದ್ದು. ಇವರೇ ಬಿಜೆಪಿ ಆಡಳಿತ ಈ ನಗರ ಪಾಲಿಕೆಗೆ ಬಂದ ಮೇಲೆ ಮತ್ತು ಭರತ್ ಶೆಟ್ಟರ್ ಶಾಸಕರಾದ ಮೇಲೆ ಇದನ್ನು ಪೂರ್ಣಗೊಳಿಸಕ್ಕೆ ಯಾವ ಪ್ರಯತ್ನ ಕೂಡ ಮಾಡಲಿಲ್ಲ. ಆಗ ಬಿಡುಗಡೆ ಆದ ಫಂಡಲ್ಲಿ ಆಗಿರುವಂಥದ್ದು ಇಷ್ಟು ನಿಂತಿದೆ.
ಈಗ ಭರತ್ ಶೆಟ್ಟರಂತೂ ತುಂಬಾ ಬ್ಯುಸಿ ಇದ್ದಾರೆ, ಧರ್ಮ ಪ್ರಚಾರಕ್ಕೆ ಹೊರಟಿದ್ದಾರೆ. ಧರ್ಮ ಪ್ರಚಾರಕ್ಕೆ ಅಂತ ಹೇಳಿ ನಮ್ಮದೇ ಆದ ಮಠ ಸ್ವಾಮಿಗಳೆಲ್ಲ ಇದ್ದಾರೆ. ಧರ್ಮ ಪ್ರಚಾರ ಮಾಡುವಂತ ಅಗತ್ಯ ಅವರಿಗಿಲ್ಲ. ಪ್ರತಿ ವಿಷಯದಲ್ಲಿ ಧರ್ಮ ರಾಜಕೀಯವನ್ನು ಮಾಡ್ತಾರೆ. ಪ್ರತಿ ಒಂದು ಮಾತು ಎತ್ತಿದ ಕೂಡಲೇ ಈ ಜಿಲ್ಲೆಯಲ್ಲಿ ಕೇಸರಿ ಶಾಲ್ ಹಾಕೊಂಡು ಹೊರಗಡೆ ಬರ್ತಾರೆ. ಆದ್ರೆ ಬೇಸಿಕ್ ನೆಸೆಸಿಟಿ ಜನರಿಗೆ ಏನು ಬೇಕು ಅದರ ವಿಷಯದಲ್ಲಿ ಅವರ ಮಾತುಗಳಿಲ್ಲ.
ಸುರತ್ಕಲ್ ಕೇಂದ್ರ ಭಾಗದಲ್ಲಿ ಒಂದು ಮಾರುಕಟ್ಟೆ ಆಗಬೇಕು ಅಂತ ಏನು ಮಾಡಿತ್ತು, ಅದನ್ನು ಮುಂದುವರಿಸಲಿಕ್ಕೆ ಭರತ್ ಶೆಟ್ಟರಿಗೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದರೆ ಅವರು ಶಾಸಕ ಸ್ಥಾನಕ್ಕೆ ಒಂದು ನಾಲಾಯಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈ ಮಾರುಕಟ್ಟೆ ಕಟ್ಟಡದಲ್ಲಿ ಏನೋ 7 ವರ್ಷಗಳಿಂದ ನಿರ್ಮಾಣ ಹಂತದಲ್ಲಿ ಬಾಕಿ ಉಳಿದಿರುವಂಥ ಕಟ್ಟಡ ಏನಿದೆ, ಇಲ್ಲಿ ಈ ಸೊಳ್ಳೆಗಳು ಮಲೇರಿಯಾ ಇರ್ಬೋದು, ಡೆಂಗಿ ಇರ್ಬೋದು ಮತ್ತು ಬೇರೆ ಬೇರೆ ಸಾಂಕ್ರಾಮಿಕ ರೋಗಗಳನ್ನು ಹರಡಬಲ್ಲಂಥ ಸೊಳ್ಳೆಗಳು ಉತ್ಪಾದನೆ ಆಗ್ತಾ ಇರುವಂಥದ್ದು ಈ ವರ್ಷ ಫಸ್ಟೇನಲ್ಲ, ಕಳೆದ 4 ವರ್ಷಗಳಿಂದ ಈ ರೀತಿಯಾದಂಥ ಸ್ಥಿತಿ ಇಲ್ಲಿದೆ. ಪ್ರತಿ ವರ್ಷ ಕೂಡ ನಾವು ಸಂಬಂಧಪಟ್ಟವರ ಗಮನ ಸೆಳೆದಿದ್ದೀವಿ. ಅದು ನಗರ ಪಾಲಿಕೆ ಅಧಿಕಾರಿಗಳಿರ್ಬೋದು, ನಗರ ಪಾಲಿಕೆಯಲ್ಲಿ ಸ್ಥಳೀಯ ಸದಸ್ಯರಿರ್ಬೋದು ಮತ್ತು ಸ್ಥಳೀಯ ಶಾಸಕರ ಗಮನಕ್ಕೂ ಕೂಡ ಇದು ಮಾಧ್ಯಮಗಳ ಮೂಲಕ ಇನ್ನೊಂದರ ಮೂಲಕ ನಾವು ಗಮನಕ್ಕೆ ತಂದಿದ್ದೀವಿ. ಆದರೆ ಈ ಕಡೆ ಅವರು ತಿರುಗಿ ಕೂಡ ನೋಡಿಲ್ಲ. ಈಗ ಕಳೆದ ವಾರ ನಾವು ಮತ್ತೆ ಇಲ್ಲಿಗೆಲ್ಲ ಬಂದು ಇಲ್ಲಿಯ ಪರಿಸ್ಥಿತಿಯನ್ನು ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ತಂದ ಮೇಲೆ ಈಗ ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ಮಹಾನಗರ ಪಾಲಿಕೆಯಲ್ಲಿ ಬಂದು ಈಗ ನೀರನ್ನೆಲ್ಲ ಇಲ್ಲಿಂದ ಬಿಡಿಸುವಂಥ, ಖಾಲಿ ಮಾಡುವಂಥ ಒಂದು ಕೆಲಸಗಳನ್ನು ಮಾಡ್ತಾ ಇದೆ. ಆದರೆ ಇದು ಎಲ್ಲಿಗೂ ಸಾಲದು. ಆ ಮಟ್ಟಕ್ಕೆ ಇಲ್ಲಿ ಈ ಬಿಲ್ಡಿಂಗಲ್ಲಿ ನೀರು ಶೇಖರಣೆ ಆಗುವಂಥ ಸ್ಥಳಗಳು ಉತ್ಪತ್ತಿಯಾಗಿದೆ. ಇದಕ್ಕೆ ಬಹಳ ಪ್ರಧಾನ ಕಾರಣ ಏನಂದರೆ ಶಾಸಕರುಗಳ ನಿರ್ಲಕ್ಷ್ಯ ಮತ್ತು ನಗರ ಪಾಲಿಕೆಯ ಇವತ್ತು ತನ್ನ ಕರ್ತವ್ಯವನ್ನು ಮರೆತಿರುವಂಥದ್ದು. ಈ ಮಾರುಕಟ್ಟೆ ಆಗ ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಇದಕ್ಕೆ ರಾಜ್ಯ ಸರ್ಕಾರ ವಿಶೇಷ ಅನುದಾನವನ್ನು ಕೊಟ್ಟಿರುವಂತಹದ್ದು. ಇವರೇ ಬಿಜೆಪಿ ಆಡಳಿತ ಈ ನಗರ ಪಾಲಿಕೆಗೆ ಬಂದ ಮೇಲೆ ಮತ್ತು ಭರತ್ ಶೆಟ್ಟರ್ ಶಾಸಕರಾದ ಮೇಲೆ ಇದನ್ನು ಪೂರ್ಣಗೊಳಿಸಕ್ಕೆ ಯಾವ ಪ್ರಯತ್ನ ಕೂಡ ಮಾಡಲಿಲ್ಲ. ಆಗ ಬಿಡುಗಡೆ ಆದ ಫಂಡಲ್ಲಿ ಆಗಿರುವಂಥದ್ದು ಇಷ್ಟು ನಿಂತಿದೆ. ಅದರಲ್ಲಿಯೂ ಕೂಡ ಕಾಮಗಾರಿ ನಡೆಯುವಾಗ ಸರಿಯಾದಂಥ ಒಂದು ಮೇಲುಸ್ತುವಾರಿ ನಗರ ಪಾಲಿಕೆ ಕಾರ್ಪೊರೇಟರು, ಸ್ಥಳೀಯ ಕಾರ್ಪೊರೇಟರು ಮತ್ತು ಶಾಸಕರುಗಳು ಮಾಡಬೇಕಿತ್ತು. ಅದನ್ನು ಮಾಡದೆ ರಾಜಕಾಲುವೆಯನ್ನು ಮುಚ್ಚುವ ರೀತಿಯಲ್ಲಿ ಆಗಿದೆ. ಮತ್ತು ನೀರು ಹರಿದು ಹೋಗುವಂಥ ಸಾಮಾನ್ಯ ಒಳಚರಂಡಿ ಏನಿದೆ ಅದು ಕೂಡ ಇವತ್ತು ಕಾಂಕ್ರೀಟ್ ಸ್ಲ್ಯಾಬ್ಗಳನ್ನು ಹಾಕಿ ಮುಚ್ಚಿದ್ದಾರೆ. ಅದರಿಂದಾಗಿ ಇವತ್ತು 10-12 ಅಡಿ ಎತ್ತರಕ್ಕೆ ನೀರು ಇಲ್ಲಿ ಶೇಖರಣೆ ಆಗಿದೆ. ಅದರಿಂದಾಗಿ ಇವತ್ತು ಏನಾದರೂ ಹೆಚ್ಚು ಕಮ್ಮಿ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ. ಈ ಕಟ್ಟಡ ಕೂಡ ಒಂದು ರೀತಿಯಲ್ಲಿ ದುರ್ಬಲ ಆಗ್ತದೆ ಮಾತ್ರ ಅಲ್ಲ, ಎಲ್ಲ ರೀತಿಯ ಡೆಂಗಿ ಮಾತ್ರ ಅಲ್ಲ, ಎಲ್ಲ ರೀತಿಯಾದಂಥ ರೋಗ ಉತ್ಪಾದನೆಗೆ ಇದೊಂದು ಸಾಕು ಇಡೀ ಸುರತ್ಕಲ್ ವಲಯಕ್ಕೆ ಆ ರೀತಿಯಾಗಿದೆ. ಈಗ 3 ದಿನಗಳಿಂದ ಏನು ಮಾಡ್ತಾ ಇದ್ದಾರೆ, ಪಂಪ್ ತರೋದು, ನೀರು ಖಾಲಿ ಮಾಡಲಿಕ್ಕೆ ನೋಡೋದು, ಚರಂಡಿಗೆ ಅಡ್ಡ ಇರುವಂಥ ಸ್ಲ್ಯಾಬ್ಗಳನ್ನು ಕಟ್ ಮಾಡೋದು, ಇದರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಇದನ್ನು ಮಳೆಗಾಲಕ್ಕೆ ಮುಂಚಿತವಾಗಿ ಇವರು ಇದಕ್ಕೆ ಏನಾದರೂ ಒಂದು ಕಾರ್ಯಕ್ರಮಗಳನ್ನ ಹಾಕಬೇಕಿತ್ತು, ಮಾಡಿಲ್ಲ. ಈಗಲಾದರೂ ಕೂಡ ಈಗ ಕಾಟಾಚಾರದ ಮಾಧ್ಯಮಗಳಲ್ಲಿ ಸುದ್ದಿ ಬರ್ತಾ ಇದೆ, ಸಾರ್ವಜನಿಕರು ಸಾಮಾಜಿಕ ಜಾಲತಾಣದಲ್ಲಿ ಆಕ್ಷೇಪ ವ್ಯಕ್ತಪಡಿಸ್ತಾರೆ ಅಂತ ಹೇಳಿ ಈ ರೀತಿಯ ಕಾಮಗಾರಿ ಮಾಡೋದಲ್ಲ, ಇಲ್ಲಿಗೆ ಜಿಲ್ಲಾಧಿಕಾರಿಗಳೇ ಸ್ಥಳಕ್ಕೆ ಭೇಟಿ ನೀಡಬೇಕು, ನಗರ ಪಾಲಿಕೆ ಆಯುಕ್ತರು ಕೂಡ ಸ್ಥಳಕ್ಕೆ ಬರಬೇಕು. ಬಂದು ಇದಕ್ಕೊಂದು ಶಾಶ್ವತವಾದಂಥ ಈ ರೀತಿಯಾದ ನೀರು ನಿಲ್ಲದ ರೀತಿಯಲ್ಲಿ, ರೋಗ ರುಜಿನಗಳು ಹರಡದ ರೀತಿಯಲ್ಲಿ ಶಾಶ್ವತವಾದಂಥ ಪರಿಹಾರ ಕ್ರಮಗಳನ್ನ ಮಾಡಬೇಕು. ಮತ್ತು ಇಲ್ಲಿ ಯಾವುದೇ ಕ್ರೈಮ್ಗಳಿಗೆ ಬೇಕಾದರೂ ನಡಿಬೋದು. ರಾತ್ರಿ ಹೊತ್ತು ಇದರ ಒಳಗಡೆ ಏನು ನಡೀತದೆ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲ ರೀತಿಯಾದ ದೋ ನಂಬರ್ ಇರ್ಬೋದು ಅಥವಾ ನಶಾ ಇವುಗಳನ್ನೆಲ್ಲ ಪಡ್ಕೊಳ್ಳುವಂತಹ ಎಲ್ಲರೂ ಕೂಡ ಈ ರಾತ್ರಿ ಇದರ ಒಳಗಡೆ ಇರ್ತಾರೆ. ನಾಳೆ ಕೊಳೆ ಕಿಲೆ ಆದರೂ ಕೂಡ ಈ ನೀರು ಒಳಗಡೆ ಹಾಕಿಬಿಟ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ನುವಂಥ ಸ್ಥಿತಿ ಇದೆ. ಅದರಿಂದ ಇದಕ್ಕೆ ಕಾಯಕಲ್ಪ ಒದಗಿಸಬೇಕು ಅನ್ನುವಂಥದ್ದು ನಮ್ಮ ಪ್ರಧಾನ ಬೇಡಿಕೆ. ಇಷ್ಟೆಲ್ಲ ಸುದ್ದಿ ಆದರೂ ಕೂಡ ಶಾಸಕ ಇರ್ಬೋದು, ಕಾರ್ಪೊರೇಟರ್ ಆಗಿರ್ಬೋದು, ಈ ಸ್ಥಳಕ್ಕೆ ಇನ್ನೂ ಬಂದಿಲ್ಲ. ಬರಬೇಕು, ಸರಿಯಾದಂಥ ಕ್ರಮಗಳನ್ನ ಕೈಗೊಳ್ಳಬೇಕು. ಇಲ್ಲ ಅಂದರೆ ನಾವು ಶಾಸಕರ ಮತ್ತು ನಗರ ಪಾಲಿಕೆ ಹೆಸರನ್ನು ಹಾಕಿ ಇಲ್ಲಿ ವಿನೂತನವಾದ ವಿಭಿನ್ನವಾದಂಥ ವಿಡಂಬನಾತ್ಮಕ ಪ್ರತಿಭಟನೆಗಳನ್ನ ಮಾಡ್ತೀವಿ. ಇದು ಶಾಸಕರ ಡೆಂಗಿ ಸೊಳ್ಳೆ ಉತ್ಪಾದನಾ ಕೇಂದ್ರ, ನಗರ ಪಾಲಿಕೆಯ ಒಂದು ರೋಗಗಳ ಹರಡುವಿಕೆಯ ಕೇಂದ್ರ ಅಂತ ಬೋರ್ಡ್ ಹಾಕೊಂಡು ಇಲ್ಲಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತೀವಿ.
ಶಾಸಕರಾದ ಭರತ್ ಶೆಟ್ಟರಿಗೆ ಮತ್ತು ಅವರ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆಂದರೆ ಧರ್ಮಕ್ಕೆ ಇಲ್ಲಿ ಒಂದು ಎರಡು ಈಜುಕೊಳ ಆಗಿದೆ. ಒಂದು ಮಕ್ಕಳಿಗೆ ಈ ರೈಟ್ ಸೈಡಲ್ಲಿ, ಲೆಫ್ಟ್ ಸೈಡಲ್ಲಿ ದೊಡ್ಡವರಿಗೆ. ಸೊ ಅವರ ಏನು ಇಲ್ಲಿವರೆಗೆ ಏನು ಕೊಡುಗೆ ಅಂತೂ ಇಲ್ಲಿ ಇಲ್ಲ. ಯಾವುದೇ ಒಂದು ಡೆವಲಪ್ಮೆಂಟ್ ಕೆಲಸ ಅವರು ಮಾಡಲಿಲ್ಲ. ಜನರು ಇಲ್ಲಿ ನೋಡ್ತಾ ಇದ್ದಾರೆ. ಇಷ್ಟು ವರ್ಷಗಳಿಂದ ಮೊಯ್ದೀನ್ ಬಾವರವರು ಕಾಂಗ್ರೆಸ್ ಪಕ್ಷ ಯಾವಾಗ ಸರ್ಕಾರ ಮಾಡಿತ್ತು ಆ ವರ್ಷದಲ್ಲಿ ಇಲ್ಲಿ ಕಟ್ಟಡ ಆಗಿದ್ದು. ಕೆಲವೊಂದು ವಿಚಾರಗಳನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈಗ ಭರತ್ ಶೆಟ್ಟರಂತೂ ತುಂಬ ಬ್ಯುಸಿ ಇದ್ದಾರೆ, ಧರ್ಮ ಪ್ರಚಾರಕ್ಕೆ ಹೊರಟಿದ್ದಾರೆ. ಅವರಿಗೆ ಗೊತ್ತಿಲ್ಲ, ಎಲ್ಲ ಕಡೆ ಧರ್ಮ ಪ್ರಚಾರಕ್ಕೆ ಅಂತ ಹೇಳಿ ನಮ್ಮದೇ ಆದ ಮಠ ಸ್ವಾಮಿಗಳೆಲ್ಲ ಇದ್ದಾರೆ. ಧರ್ಮ ಪ್ರಚಾರ ಮಾಡುವಂಥ ಅಗತ್ಯ ಅವರಿಗಿಲ್ಲ. ಡೆಲ್ಲಿಯಲ್ಲಿದ್ದ ರಾಹುಲ್ ಗಾಂಧಿ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಅದೇ ಆ ಮೊನ್ನೆ ಏನೋ ಅವರು ಒಂದು ಅಲ್ಲಿ ಭಾಷಣ ಮಾಡಿಕೊಂಡು ಏನೋ ಪ್ರತಿಭಟನೆಯನ್ನು ಕಾವೂರಲ್ಲಿ ಇಟ್ಟಿದ್ರು, ಅದನ್ನು ಸುರತ್ಕಲಲ್ಲಿ ಇಟ್ಟಿದ್ರೆ ಸ್ವಲ್ಪ ಚೆನ್ನಾಗಿತ್ತು. ಯಾಕೆಂದರೆ ಅಟ್ಲೀಸ್ಟ್ ಮುಸ್ಲಿಗಳಿಗೆ ಗೊತ್ತಾಗ್ತಾ ಇತ್ತು, ಹಿಂದೂಗಳಿಗೆ ಕಚ್ಚಬಾರ್ದು, ಮುಸಲ್ಮಾನರಿಗೆ ಮಾತ್ರ ಕಚ್ಚಬೇಕು ಅಂತ ಹೇಳಿ. ಪ್ರತಿ ವಿಷಯದಲ್ಲಿ ಧರ್ಮ ರಾಜಕೀಯವನ್ನು ಮಾಡ್ತಾರೆ. ಪ್ರತಿ ಒಂದು ಮಾತು ಎತ್ತಿದ ಕೂಡಲೇ ಈ ಜಿಲ್ಲೆಯಲ್ಲಿ ಕೇಸರಿ ಶಾಲ್ ಹಾಕ್ಕೊಂಡು ಹೊರಗಡೆ ಬರ್ತಾರೆ. ಆದರೆ ಬೇಸಿಕ್ ನೆಸೆಸಿಟಿ ಜನರಿಗೆ ಏನು ಬೇಕು ಅದರ ವಿಷಯದಲ್ಲಿ ಅವರ ಮಾತುಗಳಿಲ್ಲ. ಇದು ಈ ರೀತಿ ಮುಂದುವರೆದ್ರೆ ಖಂಡಿತವಾಗಿ ಅವ್ರು ಬಿಡಿ, ಭರತ್ ಶೆಟ್ಟರು ಬಿಡಿ, ಅವರು ಇಲ್ಲಿ ಶಾಸಕರು. ಅಲ್ಲಿ ಸುನೀಲ್ ಕುಮಾರ್ ಅವರು ಕಾರ್ಕಳದಿಂದ ಇಲ್ಲಿ ಬಂದಿದ್ದಾರೆ. ಇವರು ಧರ್ಮದ ಬಗ್ಗೆ ಮಾತಾಡ್ತಾರೆ, ಇವರು ದೇಶದ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ಅಷ್ಟು ದೊಡ್ಡ ಪರಶುರಾಮನ ಮೂರ್ತಿಯನ್ನೇ ನುಂಗು ಹಾಕಿದ್ದಾರೆ ಸುನೀಲ್ ಕುಮಾರ್ ಅವರು. ನುಂಗು ಹಾಕಿ ಅವ್ರು ಇಲ್ಲಿ ಬಂದಿದ್ದು ಸ್ವಲ್ಪ ಒಳ್ಳೆದಿತ್ತು, ಸ್ವಲ್ಪ ನೀರಾದರೂ ನುಂಗ್ಬೋದಿತ್ತು ಇಲ್ಲಿ, ಅಟ್ಲೀಸ್ಟ್ ಜನರಾದರೂ ಸೇಫ್ ಆಗಿರ್ತಾ ಇದ್ರು. ಸೊ ಈ ನಿಮ್ಮ ಈ ಕಳ್ಳು ಡೋಂಗಿ ಧರ್ಮದ ಪ್ರಚಾರ ಏನು ಮಾಡ್ತಾ ಇದ್ರಿ, ದಯವಿಟ್ಟು ನಿಲ್ಲಿಸಿ. ಈ ಸುರತ್ಕಲ್ ಜನರಿಗೆ ಒಂದು ಬದುಕಲಿಕ್ಕೆ ದಾರಿ ಮಾಡಿಕೊಡಿ. ಮಾಡಿಕೊಡ್ಲಿಲ್ಲ ಅಂತಾದರೆ ಇಲ್ಲಿ ಇನ್ನು ಶೀಘ್ರದಲ್ಲಿ ಇಲ್ಲಿ ಜನಸಾಮಾನ್ಯರು ಏನು ಮಾಡ್ತಾರೆ ಅಂತೇಳಿ ನಿಮಗೆ ಗೊತ್ತಾಗ್ತದೆ ಅಷ್ಟೇ.
ಸುರತ್ಕಲ್ ಮಾರುಕಟ್ಟೆ ಇದು ಒಂದು ಭರತ್ ಶೆಟ್ಟರ ಅಸಮರ್ಥಕ್ಕೆ ಒಂದು ಪ್ರತೀಕ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದರೆ, ಕಳೆದ ಬಾರಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ 60 ಕೋಟಿ ವೆಚ್ಚದಲ್ಲಿ ಈ ಒಂದು ಮಾರುಕಟ್ಟೆ ನಿರ್ಮಾಣಕ್ಕೆ ಶಿಲಾನ್ಯಾಸ ಆಗಿ ಈ ಮಾರುಕಟ್ಟೆ ಪ್ರಾರಂಭಗೊಂಡಿತ್ತು. ಆನಂತರ ಭರತ್ ಶೆಟ್ಟಿ ಶಾಸಕರಾಗಿ ಆಯ್ಕೆ ಆದ ನಂತರ ಈ ಮಾರುಕಟ್ಟೆಯ ಬಗ್ಗೆ ಒಂದೇ ಒಂದು ಚಕಾರ ಎತ್ತಿಲ್ಲ. ಇದನ್ನು ಪೂರ್ಣಗೊಳಿಸಲಿಕ್ಕೆ ಯಾವುದೇ ಒಂದು ರೀತಿಯ ಅವರು ಸಹಾಯ ಮಾಡಲಿಲ್ಲ. ಅವರು ಯಡಿಯೂರಪ್ಪ ಮುಖ್ಯಮಂತ್ರಿ ಆದಾಗ ಅವರೇ ಶಾಸಕರಿದ್ದರು. ಆಮೇಲೆ ಬೊಮ್ಮಾಯಿ ಸರ್ಕಾರ ಇದ್ದಾಗ ಕೂಡ ಅವರೇ ಶಾಸಕರಿದ್ದರು. ಸೊ ಬೊಮ್ಮಾಯಿ ಮತ್ತು ಯಡಿಯೂರಪ್ಪ ಹತ್ರ ಮಾತಾಡಿದ್ದಕ್ಕೆ ಬೇಕಾದ ಅನುದಾನವನ್ನು ತರಿಸಿಕೊಳ್ಳುವಂಥ ಅಸಮರ್ಥತೆ ಅವರಲ್ಲಿ ಇತ್ತು ಅಂತ ನಾನು ಕಾಣ್ತದೆ. ಯಾಕಂತ ಹೇಳಿದರೆ, ಯಾವಾಗ ಸಿದ್ದರಾಮಯ್ಯ ಸರ್ಕಾರ ಒಂದು ಅನುದಾನವನ್ನು ಕೊಟ್ಟು ಇಲ್ಲಿ ಸುರತ್ಕಲ್ ಕೇಂದ್ರ ಭಾಗದಲ್ಲಿ ಒಂದು ಮಾರುಕಟ್ಟೆ ಆಗಬೇಕು ಅಂತ ಏನು ಮಾಡಿತ್ತು, ಅದನ್ನು ಮುಂದುವರಿಸಲಿಕ್ಕೆ ಭರತ್ ಶೆಟ್ಟರಿಗೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದರೆ ಅವರು ಶಾಸಕ ಸ್ಥಾನಕ್ಕೆ ಒಂದು ನಾಲಾಯಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಮಾರುಕಟ್ಟೆ ಇವತ್ತು ಸೊಳ್ಳೆ ಉತ್ಪಾದನಾ ಕೇಂದ್ರ ಆಗಿದೆ, ಇದು ಜೂಜುಕೋರರ ಕೇಂದ್ರ ಆಗಿದೆ, ಕುಡುಕರ ಒಂದು ಕೇಂದ್ರ ಆಗಿದೆ. ನಾವು ಇವತ್ತು ಇಲ್ಲೆಲ್ಲ ಪ್ರದರ್ಶನ ಮಾಡಿದಾಗ ಹಲವಾರು ಸರಾಯಿಯ ಪ್ಯಾಕೆಟ್ಗಳು ದೊರೆತಿದೆ. ಅದೇ ರೀತಿ ಇಸ್ಪೀಟ್ ಆಡುವವರದೊಂದು ಅಡ್ಡೆ ಕೂಡ ದೊರೆತಿದೆ. ಟೇಬಲಲ್ಲಿ ಹಾಕಿ ಇಸ್ಪೀಟ್ ಆಡುವಂಥದ್ದೆಲ್ಲ ದೊರೆತಿದೆ. ಸೊ ಇದು ಎಲ್ಲ ಅವ್ಯವಹಾರಕ್ಕೆ ಮತ್ತು ಒಂದು ಅಹಿತಕರ ಚಟುವಟಿಕೆಯ ಒಂದು ಕೇಂದ್ರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇದರಲ್ಲಿ ಪೊಲೀಸ್ ಇಲಾಖೆಯ ಅಸಮರ್ಥತೆ ಕೂಡ ಕಾಣ್ತದೆ. ಯಾಕಂತ ಹೇಳಿದರೆ ಪೊಲೀಸರು ಇಲ್ಲಿ ರೌಂಡ್ ಹೊಡಿಬೇಕಿತ್ತು, ಇಲ್ಲಿ ರಾತ್ರಿ ಏನಾಗ್ತದೆ ಹಗಲು ಏನಾಗ್ತದೆ ಅದು ಕೂಡ ಪೊಲೀಸ್ ಇಲಾಖೆಯವರು ಮಾಡಲಿಲ್ಲ. ಇಲ್ಲಿನ ಕಬ್ಬಿಣ ಬಂದ ಇಲ್ಲಿಗ ಏನು ಕಟ್ಟಡ ಕಟ್ಟಲಿಕ್ಕೆ ಬಂದ ಕಬ್ಬಿಣವನ್ನು ಎಲ್ಲ ಕದ್ದುಕೊಂಡು ಹೋಗಿದ್ದಾರೆ. ಬಹುಶಃ ಇಲ್ಲೆಲ್ಲ ಸಾಮಗ್ರಿಗಳನ್ನು ಕದ್ದುಕೊಂಡು ಹೋಗಿದ್ದಾರೆ. ಇದೆಲ್ಲ ಈ ಭರತ್ ಶೆಟ್ಟರ ಒಂದು ಅಸಮರ್ಥತೆಗೆ ಕಾರಣ. ಮತ್ತು ಇಲ್ಲಿಯ ಏನು ಜನಪ್ರತಿನಿಧಿ, ಮಂಗಳೂರು ಮಹಾನಗರ ಪಾಲಿಕೆ ಜನಪ್ರತಿನಿಧಿ ಕಾರ್ಪೊರೇಟರ್ ವರುಣ್ ಚೈಟ ಅವರದ್ದು ಕೂಡ ಇಲ್ಲಿ ಅಸಮರ್ಥತೆ ಕಾರಣ ಅಂತ ಹೇಳಿದೆ. ಯಾಕಂದರೆ ಇವತ್ತು ಮಂಗಳೂರು ಮಹಾನಗರ ಪಾಲಿಕೆ BJPಯ ಕೈಯಲ್ಲಿತ್ತು. ಬಹುಶಃ ರಾಜ್ಯದಲ್ಲಿ ಸರ್ಕಾರ BJP ಸರ್ಕಾರ ಇದ್ದರೂ ಕೂಡ ಮಂಗಳೂರು ಮಹಾನಗರ ಪಾಲಿಕೆ BJP ಕೈಯಲ್ಲಿತ್ತು. ಸೊ ಅವರಿಗೆ ಬಹಳ ಸುಲಭ ಇತ್ತು ಇನ್ನಷ್ಟು ಅನುದಾನ ತಂದು ಈ ಕಾರ್ಯಕ್ರಮವನ್ನು ಮುಂದುವರಿಸುವಂಥ ಒಂದು ಅವಕಾಶ ಅವರಿಗಿತ್ತು. ಆದರೆ ಅದು ಅಭಿವೃದ್ಧಿಯ ಇದು ಅಭಿವೃದ್ಧಿ ಎಂಬ ಪದದ ಅರ್ಥ ಗೊತ್ತಿಲ್ಲ ಅವರಿಗೆ. ಅಭಿವೃದ್ಧಿ ಬೇಡವೇ ಬೇಡ. ಅವರ ತಲೆಯಲ್ಲಿ ಈಗ ಏನಾಗಿದೆ ಅಂತ ಹೇಳಿದರೆ, ಕೋಮು ಕೋಮು ಮಧ್ಯೆ ಒಂದು ಅಂತಃಕಳ ಏರ್ಪಡಿಸಿ ನಮಗೆ ಅನಾಯಾಸವಾಗಿ ನಮಗೆ ಮತ ಬರ್ತದೆ ಎಂಬ ಒಂದು ತಲೆಯಲ್ಲಿಟ್ಟುಕೊಂಡಿದ್ದಾರೆ ಅವರು. ಹಾಗಾಗಿ ಜನರ ಕೆಲಸ ಮಾಡೋದಿಲ್ಲ, ಜನರ ಪರವಾಗಿ ಅವರಿಲ್ಲ. ಅವ್ರು ಏನಿದ್ರೂ ಹಿಂದೂ ಮುಸ್ಲಿಂ ಅಂತ ಹೇಳಿಕೊಂಡು ತಮ್ಮ ಪಕ್ಷಕ್ಕೆ ಮತವನ್ನು ಸೇರ್ಪಡೆಗೊಳ್ಳುವ ಒಂದು ಹವಣಿಕೆಯಲ್ಲಿ ಇದ್ದಾರೆ ಮಾತ್ರ. ಬಹುಶಃ ಅವ್ರು ನೆನಪಲ್ಲಿಟ್ಕೊಳ್ಬೇಕು, ಇದು ಯಾವತ್ತೂ ಕೂಡ ಶಾಶ್ವತ ಅಲ್ಲ. ಈ ಹಿಂದೆ BJPಯ ಶಾಸಕರು ಏನಾಗಿದ್ದಾರೆ, ಹಲವಾರು ಮತಗಳಿಂದ ಜಯಗಳು ಅವರು ಹೀನಾಯವಾಗಿ ಸೋತು ಹೋಗಿದ್ದಾರೆ. ಅದೇ ರೀತಿ ಭರತ್ ಶೆಟ್ಟಿ ಕೂಡ ಮುಂದಿನ ದಿನಗಳು ಕಾದಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ನಾನು ಶಾಸಕರಿಗೆ ಸಹ ನಾನೊಂದು ಹೇಳೋದು, ಜನರ ಹಿತದೃಷ್ಟಿಯಿಂದ ಅಭಿವೃದ್ಧಿ ಬಗ್ಗೆ ಗಮನ ಕೊಡಬೇಕು. ಅದು ಬಿಟ್ಟು ಅವರ ಇವರ ನಡುವೆ ತಂದಿಕ್ಕುವುದು ಮಾಡಬಾರ್ದು. ಯಾಕಂದರೆ ಇದು ನೋಡುವಾಗ ಯಾರಿಗಾದರೂ ನೋಡುವಾಗ ಇದು ಬೇಸರ ಆಗ್ತದೆ. ಇಲ್ಲಿ ಅಷ್ಟೊಂದು ರೋಗ ರುಜಿನಗಳು ಬರುವಂಥ ಸ್ಥಳ. ಅದಕ್ಕಿಂತ ಇನ್ನು ಮುಂದೆ ಶಾಸಕರಿಗೆ ನಾನು ಹೇಳೋದಿಷ್ಟೇ, ಯಾಕೆಂದರೆ ಒಂದು ಜನಪರ ಕೆಲಸದ ಬಗ್ಗೆ ಮುತುವರ್ಜಿ ವಹಿಸಿ, ಅದು ಬಿಟ್ಟು ಹೋರಾಟ ಪ್ರತಿಭಟನೆ ಮಾಡಲಿಕ್ಕೆ ಖಾಲಿ ಅಲ್ಲಿ ಜಾತಿ ಜಾತಿ ನಡುವೆ ತಂದು ಇಡುವುದು ಅಲ್ಲ.